ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ lokagyanabandara ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಿಮಗೆಲ್ಲ ಉಪಯುಕ್ತವಾಗುವಂತಹ ಒಂದು ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಪ್ರಸ್ತುತ ದಿನಗಳಲ್ಲಿ ಸಾವಿರ ಎನ್ನುವುದನ್ನು ಯಾರೂ ಕೂಡ 1000, 2000 ಎಂದು ಕರೆಯುವುದಿಲ್ಲ. ಬದಲಾಗಿ ಶಾರ್ಟ್ ಆಗಿ K ಎಂದು ಹೇಳುತ್ತಾರೆ. ಅಂದರೆ 1K, 2K ಹೀಗೆ. ಆದರೆ ಈ K ಎನ್ನುವ ಪದ ಶಾರ್ಟ್ ಆಗಿದೆ ಎನ್ನುವ ಕಾರಣಕ್ಕೆ ಹಲವರು ಬಳಸುತ್ತಿದ್ದಾರೆ ಹೊರತು K ಎನ್ನುವುದರ ಅರ್ಥ ಖಂಡಿತವಾಗಿಯೂ ಯಾರಿಗೂ ತಿಳಿದಿರಲು ಸಾಧ್ಯವೇ ಇಲ್ಲ. 1K, 2K ಹೀಗೆ 1000 ಅಥವಾ 2000ಕ್ಕೆ K ಎಂದು ಏಕೆ ಬಳಸುತ್ತಾರೆ? ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಮಾಧ್ಯಮ, ಹಣ ಮತ್ತು ವೆಬ್ಸೈಟ್ಗಳಲ್ಲಿ 1000 ಸಂಖ್ಯೆಯನ್ನು ಇಂಗ್ಲಿಷ್ ಅಕ್ಷರದ K ರೂಪದಲ್ಲಿ ಉಚ್ಚರಿಸುತ್ತಿದ್ದಾರೆ. ಅಂದರೆ K ಮೂಲಕವೇ ಸಾವಿರವನ್ನು ಉಚ್ಚರಿಸುವುದನ್ನು ನೀವು ಗಮನಿಸಿರಬಹುದು. ನಮಗೆಲ್ಲ ತಿಳಿದಿರುವಂತೆ milian ಗೆ ಎಂ ಮತ್ತು billion ಗೆ ಬಿ ಅಕ್ಷರವನ್ನು ಬಳಸಲಾಗುತ್ತದೆ. ಹಾಗೆ ಟ್ರಿಲಿಯನ್ಗೆ ಟಿಯನ್ನು ಕೂಡ ಬಳಸಲಾಗುತ್ತದೆ. ಆದರೆ ಹಾಗಿದ್ರೆ ಸಾವಿರಕ್ಕೆ ಟಿ ಎಂದು ಏಕೆ ಬಳಸುವುದಿಲ್ಲ? ನೀವು ಕೂಡ ಅರೆ ಸಾವಿರಕ್ಕೆ ಸರಳವಾಗಿ ಟಿ ಎಂದೇ ಬಳಸಬಹುದು, ಅಂದರೆ 1000 ಮೊದಲ ಅಕ್ಷರ ಟಿ ಎಂದು ಬಳಸಬಹುದು ಎಂದು ಯೋಚಿಸುತ್ತಿರಬಹುದು. ಆದರೆ ಅನೇಕ ಪಾಶ್ಚಿಮಾತ್ಯ ದೇಶಗಳು ಗ್ರೀಕ್ ಮತ್ತು ರೋಮನ್ ಸಂಸ್ಕೃತಿಯಿಂದ ಹೆಚ್ಚು ಪ್ರಭಾವಿತವಾಗಿದೆ. ಅಂತೆಯೇ ಈ K ಅಕ್ಷರದ ಬಳಕೆಯ ಮೂಲವೂ ಇದೇ ಆಗಿದೆ. ಗ್ರೀಕ್ ಭಾಷೆಯಲ್ಲಿ ಚಿಲಿಯೋಯ್ ಎಂದರೆ ಸಾವಿರ ಎಂಬ ಅರ್ಥವನ್ನು ನೀಡುತ್ತದೆ. ಚಿಲಿಯೋಯ್ ಎಂಬ ಗ್ರೀಕ್ ಪದವನ್ನು ಫ್ರೆಂಚರು ಕಿಲೋ ಎಂದು ಸಂಕ್ಷಿಪ್ತಗೊಳಿಸಿದ್ದಾರೆ. ಇದಾದ ಬಳಿಕ ಕಿಲೋಮೀಟರ್, ಕಿಲೋಗ್ರಾಂ ಇತ್ಯಾದಿಗಳ ಕುರಿತು ಜನರಿಗೆ ಮಾಹಿತಿ ದೊರಕಿದ್ದು. ಹಾಗಾಗಿ K ಎಂದು ಬಳಸಲಾಗುತ್ತಿದೆ. ನೀವು ಅಂದುಕೊಂಡಂತೆ ಸಾವಿರವನ್ನು ಟಿ ಎಂದು ಬಳಸುವುದಿಲ್ಲ, ಏಕೆಂದರೆ ಇದು ಕನ್ವೆನ್ಷನ್ ಮತ್ತು ಸಂಪ್ರದಾಯಗಳನ್ನು ಬದಲಾಯಿಸುವುದು ನಿಜವಾಗಿಯೂ ಕಷ್ಟ. ಆದ್ದರಿಂದ ನಾವು ಈಗೇನು ಬಳಸುತ್ತಿದ್ದೇವೆಯೋ ಅದನ್ನೇ ಮುಂದುವರಿಸಬೇಕಾಗುತ್ತದೆ. 1000 ಮೀಟರ್ ಎಂದರೆ 1 ಕಿಲೋಮೀಟರ್, 1000 ಗ್ರಾಂ ಅಂದರೆ 1 kg ಹೀಗೆ K ಪದ ಜಾರಿಗೆ ಬಂದಿದೆ. ಸಾವಿರಕ್ಕೆ K ಎಂದು ಕರೆಯಲು ಇದು ಕೂಡ ಒಂದು ಕಾರಣವಾಗಿದೆ. ಸ್ನೇಹಿತರೆ, ಈ ಪುಟ್ಟ ಮಾಹಿತಿ ತಮಗೆಲ್ಲ ಇಷ್ಟವಾಗಿದ್ದಲ್ಲಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ share ಮಾಡಿ, ಒಂದು like ಕೊಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು subscribe ಮಾಡಿಕೊಂಡಿಲ್ಲ, ದಯವಿಟ್ಟು subscribe ಮಾಡಿಕೊಳ್ಳಿ. ಧನ್ಯವಾದಗಳು.